PCOD ಅಂದ್ರೆ ಪಾಲಿಸಿಸ್ಟಿಕ್ ಓವರಿ ಡಿಸಾರ್ಡರ್ ಸಮಸ್ಯೆಯು ಸಾಮಾನ್ಯವಾಗಿ 12ರಿಂದ 45 ವರ್ಷದೊಳಗಿನ ಮಹಿಳೆಯರಲ್ಲಿ ಕಂಡುಬರುವ ಒಂದು ಸ್ಥಿತಿ. ದೇಹದಲ್ಲಿ ಉತ್ಪತ್ತಿಯಾಗುವ ಹಾರ್ಮೋನುಗಳ ಅಸಮತೋಲನದಿಂದ ಈ ಸಮಸ್ಯೆ ಉಂಟಾಗುತ್ತೆ. ಹಾಗಿದ್ರೆ PCOD ಅಂದ್ರೆ ಏನು, ಈ ಸಮಸ್ಯೆಗೆ ಕಾರಣ ಏನು, ಇದರ ಲಕ್ಷಣಗಳು, ಚಿಕಿತ್ಸೆ ಏನು ನೋಡೋಣ.
PCOD ಎಂದರೇನು? ಲಕ್ಷಣ, ಕಾರಣ, ಚಿಕಿತ್ಸೆ ಏನು? PCOD ಅಂದ್ರೆ ಪಾಲಿಸಿಸ್ಟಿಕ್ ಓವರಿ ಡಿಸಾರ್ಡರ್ ಎಂದರ್ಥ. ಸಾಮಾನ್ಯವಾಗಿ 12ರಿಂದ 45 ವರ್ಷದೊಳಗಿನ ಮಹಿಳೆಯರಲ್ಲಿ ಕಂಡುಬರುವ ಒಂದು ಸ್ಥಿತಿ. ದೇಹದಲ್ಲಿ ಉತ್ಪತ್ತಿಯಾಗುವ ಹಾರ್ಮೋನುಗಳ ಅಸಮತೋಲನದಿಂದ ಉಂಟಾಗುವ ಒಂದು ಸಮಸ್ಯೆ. ದೇಹದ ಅಸ್ವಸ್ಥತೆಯಿಂದ ಅಂಡಾಶಯಗಳು ಹಿಗ್ಗುತ್ತವೆ. ಜೊತೆಗೆ ಹೊರ ಪರದೆಯ ಅಂಚಿನಲ್ಲಿ ಸಣ್ಣ ಚೀಲಗಳು ಬೆಳೆಯುತ್ತವೆ. ಪಿಸಿಒಡಿಯ ಲಕ್ಷಣಗಳೆಂದರೆ ಮೊಡವೆಗಳು, ಅತಿಯಾಗಿ ದೇಹದಲ್ಲಿ ಕೂದಲು ಬೆಳೆಯುವುದು, ತಲೆಯ ನೆತ್ತಿಯ ಭಾಗದಲ್ಲಿ ಕೂದಲು ಉದುರುವುದು, ಮುಖ್ಯವಾಗಿ ಹೆಣ್ಣಿಗೆ ಗರ್ಭಾವಸ್ಥೆಗೆ ತೊಂದರೆಯಾಗುವುದು. ಇದರಿಂದ ಹೆಣ್ಣು ಗರ್ಭಧರಿಸಲು ಕಷ್ಟವಾಗುತ್ತೆ. ಪಿಸಿಒಡಿಯ ಮೂಲ ಕಾರಣವೆಂದರೆ ಹಾರ್ಮೋನುಗಳ ಅಸಮತೋಲನ, ಹಾರ್ಮೋನ್ ಇಂಬ್ಯಾಲೆನ್ಸ್. ಸಾಮಾನ್ಯವಾಗಿ ಅಂಡಾಶಯಗಳು ಈಸ್ಟ್ರೋಜನ್, ಪ್ರೊಜೆಸ್ಟ್ರೋಜನ್ ಹಾಗೆಯೇ ಟೆಸ್ಟೋಸ್ಟಿರಾನ್ ಅನ್ನ ಉತ್ಪಾದಿಸ್ತವೆ. ಪಿಸಿಒಡಿಯಲ್ಲಿ ಆಂಡ್ರೋಜನ್ ಅಂಡಾಶಯದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗುತ್ತೆ. ಇದನ್ನ ಹೈಪರಾಂಡ್ರೋಜನಿಸಂ ಅಂತ ಕರೆಯಲಾಗುತ್ತೆ. ಇದು ಋತುಚಕ್ರಕ್ಕೆ ತೊಂದರೆಯನ್ನ ಉಂಟು ಮಾಡುತ್ತೆ. ಹಾಗಿರುವಾಗ ಹೆಣ್ಣು ಮಕ್ಕಳು ಅಥವಾ ಯುವತಿಯರು ಇದರ ಬಗ್ಗೆ ಹೆಚ್ಚು ಗಮನ ಹರಿಸಲೇಬೇಕು. PCOD ಹೆಚ್ಚಿನ ಸಂದರ್ಭದಲ್ಲಿ ಆಯುರ್ವೇದದ ಮೂಲಕವಾಗಿ ಪರಿಹಾರ ಕಂಡುಕೊಳ್ಳಬಹುದು ಅಂತ ಅಧ್ಯಯನಗಳು ತಿಳಿಸಿವೆ. ಜೊತೆಗೆ ವೈದ್ಯರು ಕೂಡ ಸಲಹೆ ನೀಡ್ತಾರೆ. ಆಯುರ್ವೇದ ಔಷಧದಿಂದ ಸ್ತ್ರೀರೋಗ ಅಸ್ವಸ್ಥತೆಗಳನ್ನು ತಡೆಗಟ್ಟಲು ಜೊತೆಗೆ ಚಯಾಪಚಯ ಕ್ರಿಯೆಯನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ಇನ್ನು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಹೇಳೋದಾದ್ರೆ, ದೇಹದ ತೂಕದ ಪರಿಶೀಲನೆ, ಪೌಷ್ಟಿಕ ಆಹಾರವನ್ನ ಸೇವಿಸೋದು, ನಿಯಮಿತವಾಗಿ ಯೋಗಾಭ್ಯಾಸವನ್ನ ಮಾಡೋದು, ಹಾಗೆಯೇ ಒತ್ತಡವನ್ನ ಉಂಟು ಮಾಡುವ ಕೆಲಸದಲ್ಲಿ ತೊಡಗದಿರಿ. ಈ ಮುನ್ನೆಚ್ಚರಿಕಾ ಕ್ರಮಗಳನ್ನ ಪಾಲಿಸಬೇಕು. ಇನ್ನು PCOD ಕುರಿತಂತೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ತಜ್ಞ ವೈದ್ಯರಾದ ಡಾಕ್ಟರ್ ಸ್ನೇಹ ಅವರು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
PCOD ಅನ್ನುವಂಥದ್ದು ಒಂದು ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತ ಹೇಳ್ತೀವಿ. ಫೈಬ್ರಾಯ್ಡ್ ಅನ್ನುವಂಥದ್ದು ಬಂದು ನಿಮ್ಮ ಗರ್ಭಕೋಶ ಅಥವಾ ಯೂಟ್ರಸ್ ಏನಿದೆ ಅದರಲ್ಲಿ ಬರುವಂತಹ ಒಂದು ಗೆಡ್ಡೆಗಳು. ಇದರಲ್ಲಿ ಮೂರು ರೀತಿದಿರುತ್ತೆ, ಇಂಟ್ರಾಮ್ಯೂರಲ್, ಸಬ್ಸಿರೋಸಲ್, ಸಬ್ಮ್ಯೂಕಸಲ್ ಅಂತ. ಇನ್ನು PCOD ಅನ್ನುವಂಥದ್ದು ಓವರೀಸ್ಗೆ ಅಥವಾ ಅಂಡಾಶಯಕ್ಕೆ ಸಂಬಂಧಪಟ್ಟದ್ದು. ಎರಡೂ ಒಂದಕ್ಕೊಂದು ಡೈರೆಕ್ಟ್ ಲಿಂಕ್ ಇಲ್ಲ, ಎರಡೂ ಕೂಡ ಅದರದ್ದೇ ರೀತಿಯಾದ ಒಂದು ಕಂಡೀಷನ್ನು ಮಹಿಳೆಯರಲ್ಲಿ ಕಂಡುಬರುವಂಥದ್ದು. ಎರಡೂ ರೀಪ್ರೊಡಕ್ಟಿವ್ ಏಜಸಲ್ಲೇ ಕಂಡುಬರುವಂಥದ್ದು. PCOD ನೀವು ರಿಪ್ರೊಡಕ್ಟಿವ್ ಏಜ್ ಅಲ್ಲದೇ ಅರ್ಲಿ ಏಜಸ್ ಏನು ಹೆಣ್ಮಗು ಋತುಮತಿ ಆಗ್ತಾಳೆ ಆ ಏಜಿಂದ 40-45ವರೆಗೂ ಯಾವುದೇ ಏಜಸ್ಸಲ್ಲೂ ಕಂಡು ಬರ್ಬೋದು. ಫೈಬ್ರಾಯ್ಡ್ ಅನ್ನೋದು ಮಾತ್ರ ಸಹಜವಾಗಿ ಏನು ರಿಪ್ರೊಡಕ್ಟಿವ್ ಏಜಲ್ಲಿ ಬರಲಿಕ್ಕೆ ಅವಕಾಶ ಜಾಸ್ತಿ ಇರುತ್ತೆ. ಎರಡರಲ್ಲೂ ನಾವು ನೋಡುವಂಥ ರಿಸ್ಕ್ ಫ್ಯಾಕ್ಟರ್ ಬಂದುಬಿಟ್ಟು ಒಂದು ಹೆರಿಡೇಟ್ರಿ ಕಾರಣಗಳು ಇರೋದ್ರಿಂದ ಅನುವಂಶೀಯವಾಗಿ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಗಳಿಂದಾಗಿ, ತುಂಬಾ ಒಂದು ಮಾನಸಿಕವಾದಂಥ ಸ್ಟ್ರೆಸ್ ಫ್ಯಾಕ್ಟರ್ಸು ಅಥವಾ ಆಲ್ರೆಡಿ ಬೇರೆ ಹಾರ್ಮೋನ್ ಸಮಸ್ಯೆಗಳಿಂದ ನೀವು ಮೆಡಿಸಿನ್ಸ್ ಅಥವಾ ಈ ಥರದನ್ನು ತೊಗೊಂಡಾಗ, ಥೈರಾಯ್ಡು ಹೈಪೋ ಅಥವಾ ಹೈಪರ್ ಕಂಡೀಷನ್ಸ್ ಇದ್ದಾಗ, ತುಂಬ ಒಬೆಸಿಟಿ ಇದ್ದಾಗ ಇವೆನ್ಚುವಲಿ ನಿಮ್ಮಲ್ಲಿ PCOD ಅಥವಾ ಒಂದು ಫೈಬ್ರಾಯ್ಡ್ ಕಂಡು ಬರ್ಬೋದು. ಲಕ್ಷಣಗಳು ಅಂತ ನೋಡಿದಾಗ ಬ್ಲೀಡಿಂಗಲ್ಲಿ ಮೆನ್ಸ್ಟ್ರುಯೇಷನ್ ಅಂತ ಏನಿರುತ್ತೆ ಅದರ ಬ್ಲೀಡಿಂಗಲ್ಲಿ ನಿಮ್ಗೆ ಏನಾಗ್ತಾ ಇರುತ್ತೆ, ವೇರಿಯೇಷನ್ಸ್ ಅನ್ನೋದು ಕಾಣ್ತಿರುತ್ತೆ. ಕರೆಕ್ಟಾಗಿ ಮುಟ್ಟು ಬರದೇ ಇರೋದು, ಬಂದರೂ ಕೂಡ ಹೆವಿ ಬ್ಲೀಡಿಂಗ್ ಆಗೋದು, ಅತಿಯಾದ ತೀವ್ರ ಪ್ರಮಾಣದ ನೋವು ಅನ್ನೋದು ಫೈಬ್ರಾಯ್ಡ್ಸ್ಗಳಲ್ಲಿ ಕಂಡುಬರುತ್ತೆ. ಕೆಲವೊಂದು ಸತಿ ತೀವ್ರವಾದಂಥ ಬ್ಲೀಡಿಂಗು. ಇನ್ನು PCODಯಲ್ಲಿ ಏನಾಗುತ್ತೆ, ಮುಟ್ಟಿನ ಪ್ಯಾಟರ್ನ್ ವೇರಿ ಆಗ್ಬೋದು. ಮುಟ್ಟಿನ ಪ್ಯಾಟರ್ನ್ ಜೊತೆ ಜೊತೆಗೆ ಕೂದಲು ಉದುರುವಂಥದ್ದು, ತುಂಬ ಮೊಡವೆಗಳಾಗುವಂಥದ್ದು, ಮುಖದ ಮೇಲೆ ಎಲ್ಲ ಅಪ್ಪರ್ ಲಿಪ್ ಮೇಲೆ ಆಗ್ಬೋದು, ಚಿನ್ ಮೇಲೆ ಆಗ್ಬೋದು, ಬಾಡಿ ಮೇಲೆ ಆಗ್ಬೋದು, ಹೇರ್ ಗ್ರೋತ್ ಅನ್ನುವಂಥದ್ದು ತುಂಬ ಜಾಸ್ತಿ male type of the pattern ಆಗುವಂಥದ್ದು, ಹಿರ್ಸುಟಿಸಮ್ ಅಂತೀವಿ. ಅದರ ಜೊತೆಗೆ ತುಂಬ ದಪ್ಪನ ಆಗುವಂಥದ್ದು, ಮತ್ತು ಒಂದು ರೀತಿಯಾದಂಥ ಒಂದು ಜಾಯಿಂಟ್ ವೀಕ್ನೆಸಸ್ಗಳು ಕೂಡ ತುಂಬ ಲಾಂಗ್ ಸಸ್ಟೈನ್ ಕಂಡೀಷನ್ಸ್ ಹಾರ್ಮೋನಲ್ ಇದ್ದಾಗ ಕಂಡುಬರುವಂಥದ್ದು. ಇವೆಲ್ಲದಕ್ಕೂ ಹೋಮಿಯೋಪತಿ ಔಷಧಿ ಅನ್ನೋದೇನಿದೆ ತುಂಬ ಅನುಕೂಲವಾಗಿ ಹಾರ್ಮೋನಲ್ ಬ್ಯಾಲೆನ್ಸ್ ಮಾಡೋದ್ರ ಜೊತೆ ರಿಕರೆನ್ಸಿಯನ್ನು ಸ್ಟಾಪ್ ಮಾಡಿ ಸಂಪೂರ್ಣವಾಗಿ ಲಾಂಗ್ ಲಾಸ್ಟಿಂಗ್ ರಿಲೀಫನ್ನು ಕೊಡಲಿಕ್ಕೆ ಅವಕಾಶ ಇರುವಂಥದ್ದು. ಇವೆರಡೂ ಕಂಡೀಷನ್ಸಲ್ಲೂ ಕೂಡ ಫರ್ಟಿಲಿಟಿ ಅನ್ನೋದು ತುಂಬಾ ಎಫೆಕ್ಟ್ ಆಗುತ್ತೆ. ಅದು ಪ್ರೈಮರಿ ಆಗ್ಬೋದು, ಸೆಕೆಂಡರಿ ಆಗ್ಬೋದು. ಮಗು ಆಗಲಿಕ್ಕೆ, ಸಂತಾನ ಸಾಫಲ್ಯತೆಗೆ ಫೈಬ್ರಾಯ್ಡ್ ಮತ್ತು PCOD ಎರಡೂ ಕೂಡ ಕಾಮನ್ಲಿ ಇತ್ತೀಚಿನ ದಿನದಲ್ಲಿ ಸಮಸ್ಯೆಯನ್ನು ಕೊಡ್ತಾ ಇದ್ದಾವೆ. ಸೊ ಇವು ಕಾಮನ್ಲಿ ಕಂಡುಬರುವಂತಹ ಒಂದು ಮಹಿಳೆಯರ ಪ್ರಾಬ್ಲಮ್ಸ್ ಆಗಿದೆ. ಇದರಿಂದ ನಿಮ್ಮ ಒಂದು ಓವರಾಲ್ ಜನರಲ್ ಹೆಲ್ತ್ ಮೇಲೆ ಕೂಡ ಒಂದು ಲಾಂಗ್ ಸಸ್ಟೈನ್ ಹಾಗೆ ಬಿಟ್ಟಾಗ, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳನ್ನ ಬಿಟ್ಟಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುವಂಥದ್ದು, ಅರ್ಲಿ ಡಯಾಬಿಟಿಸ್, ಜಾಯಿಂಟ್ ಇಶ್ಯೂಸ್ಗಳು ಕಾಣುವಂಥದ್ದು ಆ್ಯಸ್ ಅ ಕಾಂಪ್ಲಿಕೇಶನ್ ನಾವು ನೋಡ್ತಾ ಇದ್ದೀವಿ.
ವೈದ್ಯರ ಈ ಸಲಹೆಗಳನ್ನು ಪಾಲಿಸುವುದರಿಂದಾಗಿ PCOD ಕುರಿತಂತೆ ಎಚ್ಚರಿಕೆಯ ಕ್ರಮಗಳನ್ನು ಕೈಗೊಂಡು ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.